ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸರ್, ಇವತ್ತು ನಾವು ಎ I T U C ಮತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಕಾಮ್ರೇಡ್ ಅನಂತ ಸುಬ್ಬರಾವ್ ಅವರಿಗೆ ನುಡಿ ನಮನ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ವಿ. ಮತ್ತು ಇವತ್ತು ಸುಮಾರು ಜನ ಹೋರಾಟಗಾರರು, ಚಿಂತಕರು ಮತ್ತು ರಾಜಕಾರಣಿಗಳು, ಬೇರೆ ಬೇರೆ ರಾಜಕೀಯ ಪಕ್ಷಗಳ ನಾಯಕರು, ಕಾರ್ಮಿಕ ಚಳವಳಿ ನಾಯಕರು ಎಲ್ಲರೂ ಸಹ ಬಂದು ತಮ್ಮ ಅನುಭವನ ಕಾಮ್ರೇಡ್ ಅನಂತ ಸುಬ್ಬರಾಯರ ಜೊತೆಯಲ್ಲಿ ತಮ್ಮ ಒಡನಾಟವನ್ನು, ಹೋರಾಟ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ಇವತ್ತು ತಮ್ಮ ನುಡಿ ನಮನವನ್ನು ಸಲ್ಲಿಸಿದ್ದಾರೆ. ಕಾಮ್ರೇಡ್ ಅನಂತ ಸುಬ್ಬರಾಯರಿಗೆ ಒಂದು ನಮನ ಸಲ್ಲಿಸೋದು ಅಂತಂದರೆ ಒಂದು ಸುಮಾರೊಂದು ಆರು ದಶಕಗಳ ಹೋರಾಟದ ಬದುಕಿಗೆ ಸಲ್ಲಿಸ್ತಕ್ಕಂಥ ಗೌರವ ಅದು. ಪ್ರಾಯಶಃ ಅದರ ಒಂದು ಪರಾಕಾಷ್ಠೆಯನ್ನು ನಾವು ರಾಜ್ಯ ಸರ್ಕಾರ ಏನು ಒಬ್ಬ ಯಾವುದೇ ಒಂದು ಚುನಾಯಿತ ಪದವಿಗೆ ಆಯ್ಕೆ ಆಗದ ಒಬ್ಬ ಸಂಪೂರ್ಣ ತನ್ನನ್ನು ತಾನು ಕಾರ್ಮಿಕ ಚಳುವಳಿಗೆ ತೊಡಗಿಸಿಕೊಂಡ ಒಬ್ಬ ಮನುಷ್ಯನಿಗೆ ಅವರ ಒಂದು ಹೋರಾಟವನ್ನು ಗೌರವಿಸಿ ಗುರುತಿಸಿ ಒಂದು ರಾ ಗೌರವ ರಕ್ಷಣೆ ಕೊಡೋದಿದೆಯಲ್ಲ ಅವರ ಸಾವಿನ ಸಂದರ್ಭದಲ್ಲಿ, ಅದು ಇಡೀ ಚಳವಳಿಗೆ ಸಂದಂಥ ಗೌರವ ಅಂಥೇಳಿ ಒಂದು ಅಭಿಪ್ರಾಯನ ಎಲ್ಲರೂ ಕೊಟ್ಟಿದ್ದಾರೆ. ಬಟ್ ನಮ್ಗೆ ಇವತ್ತು ಸಮಯದ ಅಭಾವ ಮತ್ತು ಎಲ್ಲರೂ ಸಹ ತಾವು ತಮ್ಮ ನುಡಿ ನಮನ ಸಲ್ಲಿಸಿ ಬೇರೆ ಬೇರೆ ಕೆಲಸಗಳಿಗೆ ಹೋಗುವಂಥ ಧಾವಂತ ಇದ್ದಿದ್ದರಿಂದ ಅವ್ರಿಗೆ ಕೆಲವ್ರಿಗೆ ಮಾತಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಉದಾಹರಣೆಗೆ ಡಾಕ್ಟರ್ ಎಲ್ ಹನುಮಂತಯ್ಯನವರು, ರಾಜ್ಯಸಭಾ ಸ ಮಾಜಿ ಸದಸ್ಯರು ಮತ್ತು ಕಮ್ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಮತ್ತು ಅವರು ಸಹ ನಮ್ಮ ಹೋರಾಟದ ಚಳುವಳಿಯ ಹಿರಿಯ ಸಂಗಾತಿಯವರು. ಅವ್ರಿಗೆ ಬಂದಿದ್ರು, ಅವ್ರಿಗೆ ನಮ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಅವರು ಭಾಳ ತುರ್ತಲ್ಲಿದ್ದರು. ಅದೇ ರೀತಿ ನಮ್ಮ ಮಾರ್ಕ್ಸ್ವಾದಿ ಚಿಂತಕರು ಡಾಕ್ಟರ್ ಜಿ ರಾಮಕೃಷ್ಣ ಅವ್ರಿಗೂ ಸಹ ಮಾತಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಬಟ್ ಬೇರೆಯವರೆಲ್ಲ ಭಾರತ ಕಮ್ಯುನಿಸ್ಟ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಡಿ ರಾಜಾ ಅವರೇ ಸ್ವತಃ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ತಮ್ಮೆಲ್ಲ ಕೆಲಸವನ್ನು ಬಿಟ್ಟು ಬಂದು ತಮ್ಮ ಅವರು ಸುಮಾರು ವಿದ್ಯಾರ್ಥಿ ದಶೆಯಿಂದಲೂ ಸಹ ಅನಂತ ಸುಬ್ಬರಾಯರ ಒಡನಾಡಿಗಳು. ಅದೇ ರೀತಿ comrade Amarjit Kaur, A I T U ಸಿಯ ಪ್ರಧಾನ ಕಾರ್ಯದರ್ಶಿಯಾದವರು, ಅವರು ಸಹ ವಿದ್ಯಾರ್ಥಿ ದಶೆಯಿಂದಲೇ ಚಳುವಳಿಯಲ್ಲಿ ಇದ್ದಂಥವ್ರು, ಅನಂತ ಸುಬ್ಬರಾಯರ ಸಣ್ಣ ವಯಸ್ಸಿಂದಲೂ ನೋಡಿದಂಥವ್ರು, ಅವರು ಮಾತನಾಡಿದರು. ಮತ್ತು ಅದೇ ರೀತಿಯಾಗಿ ನಮ್ಮ ಟ್ರೇಡ್ ಯೂನಿಯನ್ ಮತ್ತು ಬೇರೆ ಬೇರೆ ಕಮ್ಯುನಿಸ್ಟ್ ಪಕ್ಷಗಳು ರಾಜ್ಯದಲ್ಲಿರ್ತಕ್ಕಂಥವ್ರು, ಕಾಂಗ್ರೆಸ್ ನಾಯಕರು, ವಕೀಲರು, ಅವರು ಹಿರಿಯ ನ್ಯಾಯವಾದಿಗಳು ಮತ್ತು ಭಾಳ ಫೇಮಸ್ಸು ಕ್ರಿಮಿನಲ್ ಅಡ್ವೊಕೇಟ್ ಅವರು, ಕ್ರಿಮಿನಲ್ ಲಾಯರ್ ಇವರು ಚಂದ್ರಮೌಳಿ ಅವರು, ಅವರು ಸಹ ಬಂದು ತಮ್ಮ ನುಡಿ ನಮನ ಸಲ್ಲಿಸಿದ್ದಾರೆ. ಅವರ ಅನೇಕ ವರ್ಷಗಳ ಒಡನಾಟ ಇದ್ದಂಥ ಇನ್ನೊಬ್ಬ ಕಾಂಗ್ರೆಸ್ ನಾಯಕರು ವೆಂಕಟೇಶ್ವರನ್ ಅಂತ ಹೇಳಿ ಅವರು ಪ್ರಧಾನ ಕಾರ್ಯದರ್ಶಿಗಳು, ಅವರು ತಮ್ಮ ಗೌರವ ಸಲ್ಲಿಸಿದ್ದಾರೆ. ಮತ್ತು ರಾಮಲಿಂಗಾರೆಡ್ಡಿ ಅವರು ಬರ್ಲಿಕ್ಕೆ ಆಗಲಿಲ್ಲ, ಅವ್ರ ಆರೋಗ್ಯ ಸರಿ ಇಲ್ವಂತೆ. ಅವರ ಮಗಳು ಸೌಮ್ಯ ರೆಡ್ಡಿ ಅವರು ಬಂದಿದ್ದರು. ಸೊ ಮತ್ತು ಅದೇ ರೀತಿಯ ಹಾಗೆ ಸುಮಾರು ಜನ ಬಂದು ಹಲವಾರು ಚಳುವಳಿಗಳಲ್ಲಿ ಕಾಮ್ರೇಡ್ ಅನಂತ ಸುಬ್ಬರಾಯರ ಜೊತೆಯಲ್ಲಿ ಒಡನಾಡಿದವರು, ಅವರ ಹೋರಾಟದ ಸಂಗಾತಿಗಳು, ಬೇರೆ ಬೇರೆ ಸಂಘಟನೆಯಲ್ಲಿದ್ದರೂ ಸಹ ಅವರ ಜೊತೆಯಲ್ಲಿದ್ದ ಕೆಲಸ ಮಾಡಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ಒಂದು ಗೌರವವನ್ನು ಸಲ್ಲಿಕೆ ಮಾಡಿದ್ದಾರೆ. ಇವತ್ತು ಒಂದು ಇವತ್ತು ಈ ಕಾರ್ಯಕ್ರಮದ ತೀರ್ಮಾನ ಏನಪ್ಪ ಅಂತಂದರೆ, ನಾಳೆ ಹನ್ನೆರಡನೇ ತಾರೀಕು ನಡೆಯುವಂಥ ಒಂದು ರಾಷ್ಟ್ರೀಯ ಮುಷ್ಕರ ಏನಿದೆ ಅದು ಇವತ್ತು ಕಾರ್ಮಿಕರ ಬೇಸಿಕ್ ಪ್ರಶ್ನೆಗಳನ್ನ ಎತ್ಕೊಂಡು ಈ ಹೋರಾಟಕ್ಕೆ ಜಂಟಿ ರಾಷ್ಟ್ರಮಟ್ಟದ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಆ ಹೋರಾಟವನ್ನು ಯಶಸ್ವಿ ಮಾಡೋದು ಕಾಮ್ರೇಡ್ ಅನಂತ ಸುಬ್ಬರಾಯರು ಇಡೀ ಬದುಕಿನಲ್ಲಿ ಯಾವ ಮೌಲ್ಯಗಳಿಗಾಗಿ, ಯಾವ ಧ್ಯೇಯಕ್ಕಾಗಿ ಬಾಳಿದ್ರೋ, ಯಾವ ಧ್ಯೇಯಕ್ಕಾಗಿ ತಮ್ಮ ಬದುಕನ್ನು ಸಮರ್ಪಣೆ ಮಾಡಿದ್ರೋ ಅದು ಅದೊಂಥರ ನಿರಂತರವಾದ ಹೋರಾಟ. ಅದು ಇವತ್ತು ಮುಗೀತು ಅಂತ ಏನು ಹೇಳಂಗಿಲ್ಲ. ಅಂಥ ಹೋರಾಟದ ಒಂದು ಅಧ್ಯಾಯ ಹನ್ನೆರಡನೇ ತಾರೀಕು ನಡೆಯುವಂಥ ಒಂದು ನಮ್ಮ ರಾಷ್ಟ್ರೀಯ ಮುಷ್ಕರ. ಅದೇ ರೀತಿಯಾಗಿ ನಾವೇನು ಅವರ ತೀರ್ಕೊಳ್ಳೋಕ್ಕೆ ಒಂದು ದಿವಸ ನಂತರ ನಾವೊಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಕೊಟ್ಟಿದ್ವಿ ಸಾರಿಗೆ ನೌಕರರಿಗೆ. ಆ ಕಾರ್ಯಕ್ರಮನ ಜಂಟಿ ಕ್ರಿಯಾ ಸಮಿತಿ ಹತ್ತೊಂಬತ್ತನೇ ತಾರೀಕಿಗೆ ಮುಂದೂಡಿದೆ.
ನಮಸ್ಕಾರ. ಇವತ್ತು ಕಾಮ್ರೇಡ್ ಶ್ರೀ ಅನಂತ್ ಸುಬ್ಬರಾವ್ರವರ ನುಡಿ ನಮನ ಕಾರ್ಯಕ್ರಮ ಈ ಒಂದು ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಏನು ನಮ್ಮ ಸಂಗಾತಿಗಳು ಬಂದಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಮಿಕ ಮುಖಂಡರು ಮತ್ತು ಹಲವಾರು ಜನಪ್ರತಿನಿಧಿಗಳು ಕೂಡ ಬಂದು ಒಂದು ನುಡಿ ನಮನ ಕಾರ್ಯಕ್ರಮ ಮಾತನಾಡಿದರು. ಶ್ರೀ ಅನಂತ್ ಸುಬ್ಬರಾವ್ರವರ ಒಂದು ನಡೆ, ಅವರ ಕಳೆದ ಐದು ದಶಕಗಳಿಂದ ನಮ್ಮ ಸಾರಿಗೆ ಸಂಸ್ಥೆಯನ್ನ ಮುನ್ನಡೆಸಿದ ಕೀರ್ತಿ ಶ್ರೀ ಅನಂತ್ ಸುಬ್ಬರಾವ್ರವರಿಗೆ ಸಲ್ಲುತ್ತೆ. ಯಾಕೆ ಅಂತ ಅಂದ್ರೆ ಕಾರ್ಮಿಕರ ಭಾವನೆ, ಕಾರ್ಮಿಕರ ಒಂದು ಉಸಿರು, ಕಾರ್ಮಿಕರ ಒಂದು ಧ್ವನಿಯಾಗಿ ಅವರು ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಅವರು ನಮ್ಮ ನೀಡಿರ್ತಕ್ಕಂಥ ಸೇವೆ ಕೆ ಎಸ್ ಆರ್ ಟಿ ಸಿಗೆ ಅದು ಅಜರಾಮರವಾಗಿದೆ. ಅವರು ಇವತ್ತು ಮೃತರಾಗಿರ್ಬೋದು, ಆದರೆ ಅವರು ನಮಗೆ ನೀಡಿರ್ತಕ್ಕಂಥ ಒಂದು ಕಾಣಿಕೆನ ನಮ್ಮ ಜೀವಮಾನ ಇಡೀ ಕಾರ್ಮಿಕರು ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಶ್ರೀ ಅನಂತ್ ಸುಬ್ಬರಾವ್ರವರ ಒಂದು ಏನು ಈ ಕಾರ್ಯಕ್ರಮಕ್ಕೆ ಆ ಹಲವಾರು ದೇಶಾದ್ಯಂತ ಇರ್ತಕ್ಕಂಥ ಕಾರ್ಮಿಕ ಮುಖಂಡರು ಬಂದು ಮಾತನಾಡಿ ಅವರಿಗೆ ನುಡಿ ನಮನನ್ನು ಸಲ್ಲಿಸಿದ್ದಾರೆ. ಏನೇ ಆಗಲಿ ಅನಂತ ಸುಬ್ಬರಾವ್ರವರು ಮಾಡಿರ್ತಕ್ಕಂಥ ಒಂದು ಕಾರ್ಮಿಕರ ಸೇವೆ ಅತ್ಯಂತ ನಾಗಣ್ಯ, ಅದು ಅನನ್ಯವಾದ ಒಂದು ಸೇವೆಯನ್ನ ಮಾಡಿದರೆ ಇಂಥ ಒಂದು ಮುಖಂಡ ನಮ್ಮ ಇವತ್ತು ಬಿಟ್ಟು ಅಗಲಿರೋದು ಅತ್ಯಂತ ದುಃಖದ ಸಂಗತಿ. ಇಂತಹ ಸಂದರ್ಭದಲ್ಲಿ ಆ ಒಂದು ಕಾರ್ಮಿಕ ಮುಖಂಡನಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಅಂತ ಅತ್ಯಂತ ಅದ್ಭುತವಾಗಿ ನಡೀತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗ ನಮಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟರು, ನಾನು ಕೂಡ ಮಾತನಾಡಿದೆ. ಎಲ್ರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಸರ್, ಎಲ್ಲೋ ಒಂದ್ ಕಡೆ ಚಳುವಳಿ ಹಮ್ಮಿಕೊಂಡಿದ್ರು, ಚಳುವಳಿ ಎಲ್ಲೋ ಒಂದ್ ಕಡೆ ಸ್ಥಗಿತ ಆಗಿದೆ. ಮುಂದಿನ ರೂಪುರೇಷೆಗಳು ಹೇಗಿದೆ?
ಇವಾಗ ಹೇಳ್ಬೇಕು ಅಂತ ಅಂದ್ರೆ ತಾರೀಕು ಜಂಟಿ ಕ್ರಿಯಾ ಸಮಿತಿ ಒಂದು ಸಭೆ ಈ ಫ್ರೀಡಂ ಪಾರ್ಕ್ನಲ್ಲಿ ನಡೀತು. ಆ ಒಂದು ಸಭೆಗೆ ಕರ್ನಾ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಸುಮಾರು ಸಾವಿರಾರು ನಿವೃತ್ತ ನೌಕರರು ಮತ್ತೆ ಹಾಲಿ ಸೇವೆಯಲ್ಲಿರ್ತಕ್ಕಂಥವ್ರು ಕೂಡ ಭಾಗವಹಿಸಿದ್ದು. ಕಳೆದ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಏನು ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿ ನಮ್ಮ ಒಂದು ವೇಜ್ ಸೆಟ್ಲ್ಮೆಂಟು ಮತ್ತೆ ಅರಿಯರ್ಸು ಈ ಎರಡರ ಬಗ್ಗೆ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಆದ್ರೆ ಅದರ ಹಿಂದಿನ ದಿನ ಶ್ರೀ ಅನಂತ ಸುಬ್ಬರಾವ್ ಅವರು ಮೃತಪಟ್ಟರು. ಆ ಒಂದು ಕಾರ್ಯಕ್ರಮ ಇಪ್ಪತ್ತೊಂಬತ್ತನೇ ತಾರೀಕು ನಡೀಲಿಲ್ಲ. ಅದರ ಭಾಗವಾಗಿ ಇವತ್ತು ಏನು ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆದಿದೆ. ಮುಂದಿನ ಒಂದು ಹೋರಾಟದ ಪ್ರಕ್ರಿಯೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇದೆ. ಈ ಫ್ರೀಡಂ ಪಾರ್ಕ್ನಲ್ಲಿ ನಡೀತಕ್ಕಂಥ ಒಂದು ಪ್ರತಿಭಟನಾ ಸಭೆಗೆ ನಮ್ಮ ಏನು ಸಾರಿಗೆ ನಿಗಮದ ನಾಲ್ಕು ಸಾರಿಗೆ ನಿಗಮಗಳ ನಿವೃತ್ತ ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಹಲವಾರು ಸಂಘಟನೆಗಳ ಮುಖಂಡರು ಕೂಡ ಅವತ್ತು ಭಾಗವಹಿಸಿ ಈ ಒಂದು ಹೋರಾಟ ಏನಿದೆ ಅವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.
ಒಂದು ವೇಳೆ ಸರ್ಕಾರ ನಿಮ್ಮ ಬೇಡಿಕೆಗಳು ಈಡೇರಿಸದೆ ಹೋದಲ್ಲಿ.
ಸರ್ಕಾರ ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದ್ರೆ ಈ ಒಂದು ಮೂವತ್ತೆಂಟು ತಿಂಗಳ ಒಂದು ಕಾರ್ಮಿಕರ ವೇತನ ಪರಿಷ್ಕರಣಾ ವೇತನ ಹಾಗೂ ಒಂದು ಜನವರಿ ಒಂದು ಇಪ್ಪತ್ನಾಲ್ಕರಿಂದ ಒಂದು ಸೆಟ್ಲ್ಮೆಂಟು ಇವೆರಡನ್ನೂ ಕೂಡ ಸರ್ಕಾರ ಮಾಡಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಇವನ್ನ ಮಾಡಲಿಲ್ಲ ಅಂತ ಅಂದ್ರೆ ದುಡಿಯುವ ವರ್ಗದವರಿಗೆ ಅನ್ಯಾಯ ಮಾಡಿದಂಗೆ ಆಗುತ್ತೆ. ಕಾರ್ಮಿಕರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ಕಾರ್ಮಿಕರು ಹಗಲು ರಾತ್ರಿ ದುಡಿತಾ ಇದ್ದಾರೆ. ಅವರ ಒಂದು ಮೂಲ ಸೌಕರ್ಯಗಳು, ಅವರಿಗೆ ಸರಿಯಾದ ಒಂದು ಸಮರ್ಪಕ ವೇ ವೇತನನ ಕೊಡ್ತಕ್ಕಂಥ ಜವಾಬ್ದಾರಿ ಕಾರ್ಮಿಕರ ಮೇಲಿದೆ. ಇವತ್ತು ನೀವು ನೋಡಿದ್ದೀರಾ, ಇವತ್ತು ಶಕ್ತಿ ಯೋಜನೆಯಲ್ಲಿ ಇವತ್ತು ಅದನ್ನು ಯಶಸ್ವಿಗೊಳಿಸಿರೋದು ಕಾರ್ಮಿಕರು. ಸರ್ಕಾರ ಯೋಜನೆಗಳನ್ನ ರೂಪಿಸಿರ್ಬೋದು, ಆದ್ರೆ ಅದನ್ನ ಕಾರ್ಯಗತ ಮಾಡಿರೋದು ಕಾರ್ಮಿಕರು. ಕಾರ್ಮಿಕರಿಗೆ ಈ ಒಂದು ಇದನ್ನ ಸಲ್ಲಬೇಕು ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.